ರಾಜ್ಯದ ಜನರಿಗೆ ಮತ್ತೊಮ್ಮೆ ಬೆಲೆ ಏರಿಕೆ ಶಾಕ್ ಕೊಟ್ಟಿದೆ ಸರ್ಕಾರ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ರಾಜ್ಯ ಸರ್ಕಾರ 2 ರೂಪಾಯಿ ಹೆಚ್ಚಿಸಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಮತ್ತೆ ಏರಿಕೆ ಕಂಡಿದೆ. ರಾಜ್ಯದ ಜನರಿಗೆ ಮತ್ತೆ ಶಾಕ್ ಕೊಟ್ಟಿರುವಂತದ್ದು. ಪೆಟ್ರೋಲ್ ಡೀಸೆಲ್ ಮೇಲೆ 2 ರೂಪಾಯಿ ತೆರಿಗೆಯನ್ನ ವಿಧಿಸಿದ ಕೇಂದ್ರ ಸರ್ಕಾರ. ಡೀಸೆಲ್ ಪೆಟ್ರೋಲ್ ಮೇಲೆ ಅಬಕಾರಿ ಸುಂಕ ಹೆಚ್ಚಳವನ್ನ ಮಾಡಿದೆ. ಅಬಕಾರಿ ಸುಂಕ ಲೀಟರ್ಗೆ 2 ರೂಪಾಯಿ ಹೆಚ್ಚಿಸಿರುವಂತದ್ದು ಕೇಂದ್ರ ಸರ್ಕಾರ. ರಾಜ್ಯದ ಜನರಿಗೆ ಮತ್ತೆ ಬೆಲೆ ಏರಿಕೆ ಶಾಕ್ ಸಿಕ್ಕಿರುವಂತದ್ದು. ಈಗಾಗಲೇ ಬೆಲೆ ಏರಿಕೆಯ ಬಿಸಿಯಲ್ಲಿರುವಂತಹ ಮಧ್ಯಮ ವರ್ಗದವರಿಗೆ ಗಾಯದ ಮೇಲೆ ಬರೆ ಬೀಳುವಂತಿದೆ. ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನ 2 ರೂಪಾಯಿಗಳಷ್ಟು ಹೆಚ್ಚಿಸಿದೆ. ಕರ್ನಾಟಕದ ಜನರಿಗೆ ಡಬಲ್ ಶಾಕ್ ಕೊಟ್ಟಿದೆ. ಇತ್ತೀಚೆಗಷ್ಟೇ ಕರ್ನಾಟಕ ಸರ್ಕಾರ ಡೀಸೆಲ್ ಮೇಲೆ 2 ಹೆಚ್ಚುವರಿ ತೆರಿಗೆಯನ್ನ ಹೇರಿತು. ಈಗ ಕೇಂದ್ರದಿಂದ 2 ರೂಪಾಯಿ ಅಬಕಾರಿ ಸುಂಕವನ್ನ ಹೆಚ್ಚಳ ಮಾಡಿರುವಂತದ್ದು. ಎಲ್ಲೋ ಒಂದು ಕಡೆ ಈಗಾಗಲೇ ದಿನನಿತ್ಯ ವಸ್ತುಗಳ ಬಳಕೆ ಇರ್ಬೋದು, ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಮೆಟ್ರೋ ಇರ್ಬೋದು, ಒಂದಷ್ಟು ರಾಜ್ಯ ಸರ್ಕಾರ ಜನರಿಗೆ ಶಾಕ್ ಅನ್ನ ಕೊಟ್ಟಿತ್ತು. ಈಗ ಮತ್ತೆ ಕೇಂದ್ರ ಸರ್ಕಾರ ಈಗ ಅದೇ ಸಾಲಿನಲ್ಲಿರುವಂತದ್ದು. ಒಟ್ನಲ್ಲಿ ಮಧ್ಯಮ ವರ್ಗದವರಿಗೆ ಬೆಲೆ ಏರಿಕೆ ಬಿಸಿ ಹೆಚ್ಚಾಗ್ತಾ ಇದೆ. ಈಗಾಗಲೇ ಬೆಲೆ ಏರಿಕೆ ಬಿಸಿ ಇರುವಂತಹ ಜನರಿಗೆ ಈಗ ಮತ್ತೊಂದು ಶಾಕ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದರ ಮೇಲೊಂದು, ಇಲ್ಲ ಅಗತ್ಯ ವಸ್ತುಗಳಿರ್ಬೋದು, ಇಲ್ಲ ಮೆಟ್ರೋ ದರ ಇರ್ಬೋದು, ಬಸ್ಸಿನ ದರ ಇರ್ಬೋದು, ಅಥವಾ ಕರೆಂಟ್ ದರ ಇರ್ಬೋದು, ಅಥವಾ ಪೆಟ್ರೋಲ್ ಡೀಸೆಲ್ ಎಲ್ಲವೂ ಕೂಡ ಏರಿಕೆ ಕಾಣ್ತಾ ಇರುವಂತದ್ದು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ವಲಯದಲ್ಲೂ ಕೂಡ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ನಮ್ಮ ಮೇಲೆ ಈ ರೀತಿ ಹೊರೆ ಹಾಕೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ತರ. ಯಾಕೆ ಅಂದ್ರೆ ಬೆಲೆ ಏರಿಕೆ ಬಿಸಿ ದಿನದಿಂದ ದಿನಕ್ಕೆ ಆಗ್ತಾ ಇದೆ. ಕಳೆದ ಹಾಲಿನ ದರ ಕೂಡ ಹೆಚ್ಚಿಗೆ ಆಯ್ತು ಈಗ ಕಳೆದ ಒಂದು ವಾರದ ಹಿಂದೆ. ಈಗಾಗ್ಲೇ ಪೆಟ್ರೋಲ್ ಡೀಸೆಲ್ ದರ ಹೀಗೆ ಒಂದರ ಮೇಲೊಂದು ಬರೆ ಬೀಳ್ತಾ ಇದ್ರೆ ಸಾರ್ವಜನಿಕರು ಹೇಗೆ ಜೀವನ ಮಾಡಬೇಕು ಅಂತ ಕೂಡ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ.
ಸಾಕಷ್ಟು ಏರಿಕೆಗಳನ್ನ ಮಾಡ್ತಾನೆ ಹೋಗ್ತಾ ಇದ್ದಾರೆ. ಮೆಟ್ರೋ ಪ್ರಯಾಣ ದರ ಆಗಿರ್ಬೋದು, ಹೇಳ್ತಾ ಹೋದ್ರೆ ಒಂದು ರೀತಿಯಾದಂತ ಲಿಸ್ಟೇ ಇದೆ. ಇನ್ನ ಈ ಕಡೆ ದರ ಏರಿಕೆ ಮಾಡ್ತಿದ್ದಂತೆ ಈಗ ಕೇಂದ್ರ ಸರ್ಕಾರ ನನ್ನ ಸರದಿ ಅಂತ ಈಗ ಮತ್ತೆ ಅವರು 2 ರೂಪಾಯಿಯನ್ನ ಜಾಸ್ತಿ ಮಾಡಿದ್ದಾರೆ. ಅವ್ರ ಏನ್ ಅಬಕಾರಿ ಸುಂಕ ಏನಿತ್ತು ಅದನ್ನ ಜಾಸ್ತಿ ಮಾಡಿದ್ದಾರೆ. ಅದು ಪೆಟ್ರೋಲಿಯಂ ಉತ್ಪನ್ನಗಳು, ಪೆಟ್ರೋಲ್ ಮತ್ತೆ ಡೀಸೆಲ್. ಪೆಟ್ರೋಲ್ ಮತ್ತೆ ಡೀಸೆಲ್ ಏನಾದ್ರೂ ಜಾಸ್ತಿ ಆಯ್ತು ಅನ್ನೋದಾದ್ರೆ ಪೆಟ್ರೋಲಿಯಂ ಉತ್ಪನ್ನದ ಯಾವೆಲ್ಲ ವಸ್ತುಗಳಿದಾವೆ ಅವೆಲ್ಲವೂ ಸಹ ಜಾಸ್ತಿ ಆಗ್ತದೆ. ಪೇಪರ್ ರೇಟ್ಸ್ ಆಗಿರ್ಬೋದು, ಪೆಟ್ರೋಲ್ ಉತ್ಪನ್ನಗಳ ಅವಲಂಬಿಸಿ ಮಾಡ್ತಾ ಇರುವಂತಹ ಏನೇನ್ ಕೆಲಸಗಳಿದಾವೆ ಅವೆಲ್ಲವೂ ಸಹ ಹೈಕ್ ಆಗ್ತದೆ. ಈಗ ಪೆಟ್ರೋಲಿಯಂ ಮೂಲಕ ಈಗ ಪೇಪರ್ ಏನಾದ್ರೂ ಜಾಸ್ತಿ ಆದ್ರೆ, ಆ ಪೇಪರ್ ಜಾಸ್ತಿ ಆಗ್ತಿದ್ದಂಗೆ ನೋಟ್ ಬುಕ್ಸ್ ವಿದ್ಯಾರ್ಥಿಗಳಿಗೆ ದೊರೆಯುವಂತಹ ಅಗ್ಗದಲ್ಲಿ ದೊರೆಯುವಂತಹ ನೋಟ್ ಬುಕ್ಸ್ ಜಾಸ್ತಿ ಆಗ್ತದೆ. ಈ ರೀತಿ ಒಂದು ಚೈನ್ ಲಿಂಕ್ ಇದು. ಈಗ ಪೆಟ್ರೋಲಿಯಂ ಪ್ರಾಡಕ್ಟ್ ಅನ್ನ ನಂಬ್ಕೊಂಡು ಯಾವ್ಯಾವ ಉದ್ಯಮಗಳು ಸ್ಟಾರ್ಟ್ ಆಗಿದೆ, ಅದನ್ನ ಅದರ ಉದ್ದೇಶ ಅಂದ್ರೆ ಅದನ್ನೇ ಅವಲಂಬಿಸಿ ಮಾಡುವಂತಹ ಉತ್ಪನ್ನಗಳಿಗೆ ಖಂಡಿತವಾಗ್ಲೂ ಹೊಡೆತ ಬೀಳ್ತದೆ. ಮತ್ತೆ ಒಂದ್ ಕಡೆ ಅದನ್ನ ಖರೀದಿ ಮಾಡೋರ್ಗು ಸಹ ದರ ಏರಿಕೆ ಬೀಳ್ತದೆ. ಈ ಕಡೆ ವಾಹನ ಸವಾರರಿಗೆ ಒಂದ್ ರೀತಿಯಾದಂತಹ ಬರೆ ಆದ್ರೆ ವಾಹನ ಸವಾರರಿಗಾಗಿರ್ಬೋದು ಮತ್ತೆ ಬೇರೆ ಬೇರೆ ಅದನ್ನ ಅವಲಂಬಿಸಿರೋರ್ಗೆ. ಬಟ್ ಈ ಕಡೆ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಗಳನ್ನ ಹೆಚ್ಚಾಗಿ ಬಳಸುವಂತವ್ರಿಗೂ ಸಹ ಈ ರೀತಿಯಾದಂತಹ ಬರೆ ಮತ್ತೆ ಈ ಶಾಕ್ ಎದುರು ಆಗ್ತಾನೆ ಇರ್ತದೆ ಅಂತಾನೆ ಹೇಳ್ಬೇಕು. ಈ ಕಡೆ ಇನ್ನೊಂದು ಕೇಳಿ ಬರ್ತಾ ಇರುವಂತದ್ದು, ಪೆಟ್ರೋಲ್ ಡೀಸೆಲ್ ಇವೆಲ್ಲವನ್ನು ಜಾಸ್ತಿ ಮಾಡಿಟ್ಟು ಏನಾದ್ರೂ ಎಲೆಕ್ಟ್ರಿಕ್ ಅನ್ನ ಖರೀದಿ ಮಾಡ್ಲಿಕ್ಕೆ ಏನಾದ್ರೂ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಒಂದ್ ರೀತಿಯಾದಂತ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಸಹ ಸಾರ್ವಜನಿಕರಲ್ಲಿದೆ. ಈಗ ಎಲೆಕ್ಟ್ರಿಕ್ ವಾಹನಗಳನ್ನ ಏನಾದ್ರೂ ಖರೀದಿ ಮಾಡ್ಬೇಕು ಅಂದ್ರೆ ಅದು ಸಹ ಏನ್ ಕಡಿಮೆ ಇಲ್ಲ, ಅದು 2 ಲಕ್ಷದ ಸಮಥಿಂಗ್ ಆ ರೀತಿಯಾದಂತಹ ಒಂದು ಬೆಲೆ ಏರಿಕೆಯನ್ನ ಅಲ್ಲೂ ಸಹ ಮಾಡಿಟ್ಟಿದ್ದಾರೆ. ಇಲ್ಲಿ ಯಾವುದನ್ನ ಖರೀದಿ ಮಾಡ್ಬೇಕು? ಈ ಕಡೆ ನೋಡಿದ್ರೆ ಪೆಟ್ರೋಲ್ ಡೀಸೆಲ್ ಹಾಲು ಮೊಸರು ದಿನನಿತ್ಯದ ಬದುಕಲಿಕ್ಕೆ ದಿನನಿತ್ಯದ ಏನ್ ಪದಾರ್ಥಗಳೇನಿದೆ ಅವೆಲ್ಲವನ್ನು ಸಹ ಹೈಕ್ ಮಾಡ್ತಾ ಇರುವಂತದ್ದು. ಈಗ ಕೇಂದ್ರ ಸರ್ಕಾರ ನಾನು ಸರ್ದಿ ಈಗ ನಾನು ಮಾಡ್ತೀನಿ ಅಂತ ನೀವು ಸುಮ್ನೆ ಇರಿ ಅನ್ನೋದರ ಈ ಜನಸಾಮಾನ್ಯರನ್ನ ಒಂದ್ ರೀತಿಯಾಗಿ ಪಪೆಟ್ಗಳ ತರ ನೋಡ್ತಾ ಇದ್ದಾರೆ. ನಾವ್ ಮಾಡ್ತಾ ಇರ್ತೀವಿ, ನೀವೇನು ಮಾಡಕ್ಕಾಗಲ್ಲ, ಪ್ರತಿಭಟನೆ ಮಾಡ್ತೀರಾ ಮಾಡ್ಕೊಳ್ಳಿ, 2 ದಿನ ಮಾಡ್ಕೊಳ್ಳಿ, ಅಷ್ಟೇ ನಿಮ್ ಕೈಲಾಗೋದು, ನಾವಂತೂ ಏರಿಕೆ ಮಾಡ್ತಾ ಇರ್ತೀವಿ. ಈ ರೀತಿಯಾದಂತ ಮನಸ್ಥಿತಿಗೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಇಬ್ರು ತಲುಪಿರುವಂತದ್ದು. ಜನಸಾಮಾನ್ಯರು ಈ ಒಂದು ವಿಚಾರವನ್ನು ಸಹ ಪ್ರತಿಭಟಿಸ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಸಹ ಇನ್ನು ಯಾವ ಯಾವ ಅವರ ಬತ್ತಳಿಕೆಯಲ್ಲಿ ಯಾವ ಯಾವ ವಿಭಾಗದಲ್ಲಿ ದರ ಏರಿಕೆಯನ್ನ ಮಾಡಬೇಕು ಅದನ್ನ ಖಂಡಿತವಾಗ್ಲೂ ಸಾರ ಸಗಟಗ ಮಾಡ್ತಾರೆ. ಅದ್ರಲ್ಲಿ ಯಾವುದೇ ಮುಲಾಜೆ ಇಲ್ಲ. ಆ ರೀತಿಯಾದಂತಹ ದರ ಏರಿಕೆಗಳು ಈಗಾಗ್ಲೇ ಪಟ್ಟಿಯಲ್ಲಿದೆ. ಈಗ ಇದು just sample, diesel and petrol ಏನಿದೆ ಅದನ್ನ ಜಾಸ್ತಿ ಮಾಡಿರುವಂತದ್ದು ಜಸ್ಟ್ ಶಾಂಪಲ್ ಉದಾಹರಣೆ ಅಷ್ಟೇ. ನೆಕ್ಸ್ಟ್ ಇನ್ನೊಂದಿಷ್ಟು ದರ ಏರಿಕೆ ಆಗುವಂತ ಸಾಧ್ಯತೆಗಳಿದೆ. ರಾಜ್ಯ ಸರ್ಕಾರದಿಂದನೂ ಆಗಬಹುದು, ಜೊತೆಗೆ ಕೇಂದ್ರ ಸರ್ಕಾರದಿಂದನೂ ಆಗ್ಬೋದು. ಈ ಎರಡನ್ನೂ ಸಹ ಅಂದ್ರೆ ಎರಡೂ ಸರ್ಕಾರಗಳೇನಿದ್ದಾವೆ ಅವು ಎರಡಕ್ಕೂ ಸಹ ಚೀಮಾರಿ ಹಾಕುವಂತ ಕೆಲಸವನ್ನ ಮಾಡ್ಲಿಲ್ಲ ಅಂದ್ರೆ ಜನಸಾಮಾನ್ಯರು ನಿಜವಾಗ್ಲೂ ಸಹ ದರ ಏರಿಕೆಯನ್ನ ಅಥವಾ ಅವರ ಜೇಬಿಗೆ ಹಾಕುವಂತ ಕತ್ತರಿಯನ್ನ ಅವ್ರು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳಕ್ ಆಗಲ್ಲ. ಆ ರೀತಿಯಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಎರಡು ಸರ್ಕಾರಗಳು.
ಖಂಡಿತ ನರಸಿಂಹಮೂರ್ತಿ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಕಡೆ ರಾಜ್ಯ ಸರ್ಕಾರ, ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಎರಡೂ ಕೂಡ ಜಿದ್ದಾಜಿದ್ದಿಗೆ ಬಿದ್ದು ಜನರ ಮೇಲೆ ಹೊರೆಯನ್ನ ಹಾಕ್ತಾ ಇವೆ. ಯಾಕೆ ಅಂತ ಅಂದ್ರೆ ಈಗಾಗಲೇ ಕಳೆದ ವಾರದ ಹಿಂದೆ ಹಾಲಿನ ದರ ರೇಟ್ ಆಯ್ತು, ಈಗ ಮತ್ತೆ ಪೆಟ್ರೋಲ್ ಡೀಸೆಲ್, ಇದಕ್ಕೂ ಮುನ್ನ ಅಗತ್ಯ ವಸ್ತುಗಳ ದರ ಇರ್ಬೋದು, ಮೆಟ್ರೋ ದರ ಇರ್ಬೋದು, ಎಲ್ಲವನ್ನೂ ಕೂಡ ಏರಿಕೆ ಮಾಡ್ತಾ ಇರುವಂತದ್ದು ಸರ್ಕಾರ. ಎಲ್ಲವನ್ನ ಏರಿಕೆ ಮಾಡಿ ಏನ್ ಮಾಡ್ತಾ ಇದೆ ಸರ್ಕಾರ? ಈಗ ತನ್ನ ಗ್ಯಾರಂಟಿ ಯೋಜನೆಗಳಿಗಾಗಿ ಏನಾದ್ರೂ ಹಣವನ್ನ ಈ ರೀತಿಯಾಗಿ ಜನರಿಂದ ತಗೊಳ್ತಾ ಇರುವಂತದ್ದು, ಎಲ್ಲ ಪ್ರಶ್ನೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿವೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.